ಗುರು, ಹೆಚ್ಚು ಕಮ್ಮಿ ಒಂದು 15 ನಿಮಿಷ ನಡ್ಕೊಂಡ್ ಬರ್ತಾ ಇದೀವಿ. 15 ನಿಮಿಷ ನಡ್ಕೊ ಬಂದ್ರು, ಬೆಟ್ಟ ಹತ್ಕೊ ಬಂದ್ರು, ಆಕ್ಚುಲ್ ಆಗಿರೋ ಅಂತ ಕೋಟೆ ಇಲ್ಲಿಂದನೇ ಸ್ಟಾರ್ಟ್ ಆಗಿದ್ ನೋಡಿ. ಇಲ್ಲಿವರೆಗೂ ಜರ್ನಿ ಈಸಿ ಆಗಿತ್ತು, ಆದ್ರೆ ಕ್ಲಿಷ್ಟಕರವಾದಂತ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಈ ಪಾಟಿ ದೊಡ್ಡ ಬಂಡೆನ ಹತ್ಕೊಂಡು ಹೋಗೋದಂದ್ರೆ ಒಳ್ಳೆ ಮಜಾ. ಓ ಗುರು, ಅಸ್ಲಿ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ರಾವಣನ ಅರಮನೆ ನೋಡ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು. ಆದ್ರೆ ಅರಮನೆ ನೋಡಕ್ಕೆ ಇಷ್ಟೊಂದು ಕಷ್ಟ ಇರುತ್ತೆ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಗುರು. ಇಲ್ಲಿ ನೋಡ್ರಿ, ಹೋಗ್ತಾನೆ ಆಯ್ತು, ಹೋಗ್ತಾನೆ ಆಯ್ತು ಮೆಟ್ಲು. ಆಲ್ರೆಡಿ ಇಷ್ಟೊಂದು ದೂರ ಹತ್ಕೊ ಬಂದ್ಬಿಟ್ಟಿದ್ದೀವಿ ಅಂತ ನಂಬಕ್ಕೆ ಆಯ್ತಾ ಇಲ್ಲ. ನಾವೀಗ ಹೆಂಗೆ ಒಂದೊಂದ್ ಮೆಟ್ಲೆ ಒಂದೊಂದ್ ಮೆಟ್ಲೆ ಹತ್ಕೊಂಡು ಹೋಗಿ ಹೋಗಿ ಕೋಟೆ ಒಳಗಡೆ ಹೋಗ್ತಾ ಇದೀವಿ. ತ್ರೇತಾಯುಗದಲ್ಲಿ ರಾವಣ ನಮ್ ತರ ಒಂದೊಂದ್ ಮೆಟ್ಲೆ ಒಂದೊಂದ್ ಮೆಟ್ಲೆ ಹತ್ಕೊಂಡು ಹೋಗ್ತಾ ಇರ್ಲಿಲ್ಲ ಈ ಬೆಟ್ಟಕ್ಕೆ. ಯಾಕಂದ್ರೆ ರಾವಣನ ಹತ್ರ ಇತ್ತು ಪುಷ್ಪಕ ವಿಮಾನ. ಪುಷ್ಪಕ ವಿಮಾನ, ಏರೋಪ್ಲೇನು ಎಲ್ಲಾದ್ರೂ ಹೋಗ್ಬಿಟ್ಟು ಸೀದಾ ಮೇಲೆ ಲ್ಯಾಂಡ್ ಮಾಡ್ಬಿಡ್ತಾ ಇದ್ರು. ಲ್ಯಾಂಡ್ ಮಾಡುವಂತ ಜಾಗನು ಮೇಲೇನೆ ಇತ್ತು ಅಂತ ಹೇಳ್ತಾರೆ. ತ್ರೇತಾಯುಗದಲ್ಲಿ ರಾವಣ ಈ ಕೋಟೆಯನ್ನ ಆಳಾದ್ಮೇಲೆ, ಅಂದ್ರೆ ರಾವಣನ ನಂತರ ಶ್ರೀಲಂಕಾದ ಹಲವಾರು ರಾಜರುಗಳು ಈ ಕೋಟೆಯನ್ನ ಆಳಿದ್ದಾರೆ. ಆ ಎಲ್ಲ ರಾಜರುಗಳಲ್ಲಿ ಮೇಜರ್ ಆಗಿ ನಮ್ಗೆ ಹೆಸರು ಕೇಳೋದು ರಾಜ ಕಶ್ಯಪ. ರಾಜ ಕಶ್ಯಪ 5ನೇ ಶತಮಾನದಲ್ಲಿ ಈ ಕೋಟೆನ 18 ವರ್ಷಗಳ ಕಾಲ ಆಳಿದ್ದಾರೆ. ಈಗ ಈ ಕೋಟೆಗೆ ಬಂದ್ರೆ ಮೇಜರ್ ಆಗಿ ಹೆಸರು ಕೇಳಬರೋದು ನಮ್ಗೆ ರಾಜ ಕಶ್ಯಪ ಅಂತ. 5ನೇ ಶತಮಾನದಲ್ಲಿ ರಾಜ ಕಶ್ಯಪ ಈ ಸಿಗಿರಿಯಾದ ಕೋಟೆಗೆ ಹಲವಾರು ಕಾಂಟ್ರಿಬ್ಯೂಷನ್ ನ ಮಾಡವ್ರೆ. ಆ ಕಾಂಟ್ರಿಬ್ಯೂಷನ್ ಗಳಲ್ಲೆಲ್ಲ ಮೇಜರ್ ಕಾಂಟ್ರಿಬ್ಯೂಷನ್ ಅಂತಂದ್ರೆ ಈ ಸಿಂಹದ ಕಾಲುಗಳು. ಆ ಕಡೆ ಈ ಕಡೆ ಸಿಂಹದ ಕಾಲುಗಳನ್ನ ನೋಡ್ತಾ ಇದ್ದೀರಾ. ಎರಡು ಸಿಂಹದ ಕಾಲುಗಳಲ್ಲಿ ರಾಜನ ಮುಖ್ಯ ದ್ವಾರದಿಂದ ನಡ್ಕೊಂಡ್ ನಡ್ಕೊಂಡ್ ಸೀದಾ ಮ್ಯಾಲಕ್ಕೆ ಹೋಗ್ಬಿಡೋದು. ಈ ರಾವಣನ ಕೋಟೆಗೆ ಹೋಗಕ್ಕೆ ಸಿಕ್ಕಾಪಟ್ಟೆ ವರ್ಷಗಳಿಂದ ಆಸೆ ಇಟ್ಕೊಂಡಿದ್ದೆ. ಕೊನೆಗೂ ಕನ್ಸು ಈಗ ನನ್ಸಾಗ್ತಾ ಇದೆ. ದೇವರು ಬನ್ನಿ, ಬಲಗಾಲಿಡಿ. ಪುರಾಣಗಳ ಪ್ರಕಾರ ರಾವಣನ ಹತ್ರ ಏನು ಇರ್ಲಿಲ್ಲ. ಲಿಟ್ರಲಿ ಏನಂದ್ರೆ ಏನು ಇರ್ಲಿಲ್ಲ. ಈ ಲಂಕಾ ಆಗಿರ್ಬೋದು, ಚಿನ್ನದ ಅರಮನೆ ಆಗಿರ್ಬೋದು, ಪುಷ್ಪಕ ವಿಮಾನ ಆಗಿರ್ಬೋದು, ಸಕಲ ಅಷ್ಟೈಶ್ವರ್ಯ ಆಸ್ತಿ ಆಗಿರ್ಬೋದು, ಎಲ್ಲ ರಾವಣನ ಅಣ್ಣ ಕುಬೇರಂಗೆ ಸೇರಿದ್ದು. ಕುಬೇರ ನಿಮಗ್ ಗೊತ್ತೇ ಇರ್ಬೇಕಲ್ಲ. ಎಲ್ಲ ಆಸ್ತಿನೂ ಕುಬೇರಂದೇ ಆಗಿತ್ತು. ಕುಬೇರನಿಂದ ರಾವಣ ಸಂಚು ರೂಪಿಸಿ ಎಲ್ಲ ಕುಬೇರನ ಆಸ್ತಿ ರಾವಣನ ಪಾಲ್ ಮಾಡ್ಕೊಂಡ್ಬಿಟ್ಟ. ಎಲ್ಲ ಸಿಕ್ಕಿದ್ಮೇಲೆ ರಾವಣ ಕಠೋರ ತಪಸ್ ಮಾಡಿ ದೇವರಿಂದ ಆಗಿರ್ಲಿ ರಾಕ್ಷಸರಿಂದ ಆಗಿರ್ಲಿ ಸಾವು ಬರ್ದೇ ಇರ್ಲಿ ಅಂತ ಪರಮೇಶ್ವರನಿಂದ ಆಶೀರ್ವಚನ ಪಡ್ಕೊಂಡ್ಬಿಡ್ತಾರೆ. ಆದ್ರೆ ರಾವಣನಿಂದ ಒಂದು ಚಿಕ್ಕ ಮಿಸ್ಟೇಕ್ ಆಗೋಯ್ತು. ವರ ಪಡೆಯುವಾಗ ದೇವರಿಂದ ಅಥವಾ ರಾಕ್ಷಸರಿಂದ ಮಾತ್ರ.